ನಮಸ್ಕಾರ, ನಾನು ಮಾರುತಿರಾವ್. ನಾವು ನಿನ್ನೆ ವಿಡಿಯೋನಲ್ಲಿ ತೋರಿಸಿದ ಹಾಗೆ ಪುಂಡಿ ಪಲ್ಯ ಹೂವಿನ ದಳಗಳಿಂದ ಜಾಮ್ ಮಾಡ್ತೀನಂತ ಹೇಳಿದ್ದೆ. ಇವಾಗ ಇದು ಪುಂಡಿ ಪಲ್ಯ ದಳಗಳ ಹೂವಿನ ದಳಗಳಿಂದ ಜಾಮ್ ಆಗ್ತಿದೆ. ಇದರದ್ದು ಸಿಂಪಲ್ ಆಗಿ ಮಾಡ್ಬೋದು. ಇದು ಮೊದಲ ನಮ್ಮ ಮಧುವನ ನೈಸರ್ಗಿಕ ತೋಟದಲ್ಲಿ ಬೆಳೆದಿರುವಂಥ ಪುಂಡಿ ಪಲ್ಯ, ಅದರ ಮೌಲ್ಯವರ್ಧನೆಯ ಮೊದಲ ಹಂತ. ಈ ದಳಗಳನ್ನು, ಹೂವಿನ ದಳಗಳನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಅದನ್ನು ಮಿಕ್ಸಿಯಲ್ಲಿ ಪೇಸ್ಟ್ ಥರ ಮಾಡಬೇಕು. ಪೇಸ್ಟ್ ಮಾಡಿ ಆದಮೇಲೆ ಈ ಬಾಣಲೆಯಲ್ಲಿ ಒಂದು ಚಮಚೆ ತುಪ್ಪ ತಗೊಂಡು ಅದನ್ನು ಪೇಸ್ಟ್ ಏನು ಮಾಡಿರ್ತೀವಿ ಅದನ್ನು ಹುರಿಬೇಕು. ಚೆನ್ನಾಗಿ ಹದ ಬಂದಮೇಲೆ, ಒಳ್ಳೆ ಹದ, ಈ ಥರ ಹದ ಬಂದಮೇಲೆ ನಮಗೆ ರುಚಿ ತಕ್ಕ ಹಾಗೆ ಬೆಲ್ಲವನ್ನು ಸೇರಿಸಬೇಕು. ಸಾವಯವ ಬೆಲ್ಲನೇ ಹಾಕಬೇಕಿದು. ಈ ಪುಂಡಿ ಪಲ್ಯ ಇದೆಯಲ್ಲ, ನಮ್ಮ ಜವಾರಿ ಅಂತ ಹೇಳ್ತೀವಿ, ನಾಟಿ ಪುಂಡಿ ಪಲ್ಯ, ಇದರಲ್ಲಿ ಸಾವಯವ ಬೆಲ್ಲ ಸೇರಿಸ್ಬೇಕು. ನಮಗೆ ಎಷ್ಟು ರುಚಿ ಬೇಕೋ ಅಷ್ಟು ಮಾತ್ರ ಸೇರಿಸಿ ಈ ಥರ ಹದ ಬಂದಾಗ ನಾವು ಇದು ಮಾಡಬೇಕು. ಇದು ನೋಡ್ತಿರ್ಬೇಕು, ಇನ್ನೂ ಇದು ಆಗ್ತಿದೆ, ಜಾಮ್ ಆಗ್ತಿದೆ. ಇದ್ರ ಬಣ್ಣ ನೋಡಿ, ಚಮಚೆ ಮೇಲೆ ಒಂದು ಬಣ್ಣ ಕಾಣಿಸುತ್ತೆ. ಈ ಬಣ್ಣ ಇದನ್ನು ದಳಗಳು ಹುಳಿ ಮತ್ತು ಸಿಹಿ ಎರಡೂ ಇರುತ್ತೆ. ನಮ್ಗೆ ಬೇಕಾಗಿರೋ ಎಷ್ಟು ಹುಳಿ ಅಥವಾ ಸಿಹಿ ಬೇಕೋ ಆ ಪ್ರಮಾಣದಲ್ಲಿ ಬೆಲ್ಲ ಸೇರಿಸಿದ್ದೀವಿ. ನನ್ನ ಮಗಳು ಇದನ್ನು ಟೇಸ್ಟ್ ನೋಡಿ, ಮಾರ್ಕೆಟಲ್ಲಿ ಇಷ್ಟುವರೆಗೆ ತಿಂದಿರೋ ಜಾಮ್ಗಳಲ್ಲಿ ಇದು ತುಂಬ ಶ್ರೇಷ್ಠವಾದ ಜಾಮ್ ಅಂತ ಅವಳು ಸರ್ಟಿಫಿಕೇಟ್ ಕೊಟ್ಟಾಯ್ತು. ಈಗ ಇದಕ್ಕೆ ಪ್ರಿಸರ್ವೇಟಿವ್ ಆಗಿ ಒಂದು 4 ಲವಂಗ, ಸ್ವಲ್ಪ ಚಿಕ್ಕೆ ಸೇರಿಸಿದ್ದೀವಿ. ಜಾಸ್ತಿ ದಿವಸ ಉಳಿಬೇಕಂತ ಪ್ರಿಸರ್ವೇಟಿವ್ ಥರ ಸೇರಿಸಿದ್ದೀವಿ. ಈ ಪುಂಡಿ ಪಲ್ಯ ಮತ್ತು ಬೆಲ್ಲ ಬಿಟ್ಟರೆ ಇದಕ್ಕೆ ಟೇಸ್ಟ್ಗೆ ಏನೂ ಇಲ್ಲ ಇದರಲ್ಲಿ. ಇದು ನಮ್ಮ ಮಧುವನ ನೈಸರ್ಗಿಕ ತೋಟದ ಪುಂಡಿ ಪಲ್ಯೆಯಿಂದ ಮಾಡಿದ ಜಾಮ್. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಬೆಳೆದ್ರೆ ನಿಮ್ಮ ಮನೆಯಲ್ಲೂ ಈ ಥರ ಮಾಡಿ ಇದು ಮಾಡ್ಬೋದು. ನಮಸ್ಕಾರ.